ನೋಡಿ, ವಿಧಾನಸೌಧ ಮುಂದೆ ನೋಡಿದರೆ ಮಹಾತ್ಮ ಗಾಂಧೀಜಿಯವರು ಪ್ರತಿಮೆ ಇದೆ, ಇದು ಇದೆ, ಸ್ಟ್ಯಾಚ್ಯೂ ಇದೆ. ಅವ್ರ ಸ್ಟ್ಯಾಚ್ಯೂ ಇಟ್ಕೊಂಡೇ ಅವರು ಇವತ್ತು ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ? ಹಾಂ,
ಇಲ್ಲ, ಗಾಂಧಿ ಹೇಳಿದ್ದು ಇಂಡಿಯಾದಲ್ಲಿ ನಡೀತಾ ಇಲ್ಲ.
ನಮ್ಮ ಗಾಂಧೀಜಿನ ಬಂದೇ ಮರ್ತು ಬಿಟ್ರು ಜನಗಳು. ಫಸ್ಟ್ ಆಫ್ ಆಲ್ ಇರೋ ನಿಜ ಹೇಳ್ತಾ ಇದ್ದೀನಿ, ಅವರು ಇಷ್ಟೆಲ್ಲ ಮಾಡಿದಾರಲ್ಲ, ಇವಾಗ ಪ್ರೆಸೆಂಟ್ ನಾನು ಹೇಳ್ತಾ ಇದ್ದೀನಿ, ಅವ್ರನ್ನ ಯಾರೂ ರೆಕಗ್ನೈಸ್ ಮಾಡ್ತಾ ಇಲ್ಲ.
ಗಾಂಧೀಜಿಯವರು ಹೇಳಿರೋದು ಮಾತು ಇವತ್ತು ಎಲ್ಲೂ ನಡೀತಾ ಇಲ್ಲ ಭಾರತ ದೇಶದಲ್ಲಿ.
ಮುಂದಿನ ದಿನಗಳಲ್ಲೂ ಕೂಡ ಮತ್ತೆ ಪರಕೀಯರ ಆಡಳಿತ ಬರುವ ಸಾಧ್ಯತೆಗಳೇ ಇದೆ. ಯಾಕೆಂದ್ರೆ ಬ್ರಿಟಿಷರು ಈ ಭಾರತವನ್ನ ಬಿಟ್ಟು ಹೋಗ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಈ ಭಾರತವನ್ನ ಆಳೋದಕ್ಕೆ I A S, K A S, I P S ಓದಬೇಕಾಗಿಲ್ಲ, ನೀನು ಸುಳ್ಳು ಹೇಳುವಂತಹ ಒಂದು ರಾಜಕೀಯ ವ್ಯವಸ್ಥೆ ಒಳಗಡೆ ಇದ್ರೆ ಸಾಕು, ಈ ದೇಶವನ್ನ ನೀವು ಮತ್ತೆ ಆಳ್ಬೋದು ಅಂತಕ್ಕಂತಹ ಮಾತನ್ನ ಮತ್ತೆ ಎಲ್ಲೋ ಒಂದು ಕಡೆ ಆ ಆ ಮಾತಿಗೆ ಬೆಲೆ ಕೊಡ್ತಾ ಇದ್ದಾರೆ ರಾಜಕಾರಣಿಗಳು ಅಂತ ಅನಿಸ್ತದೆ.
ಯಾವ್ದೆಲ್ಲ ಹೋಯ್ತು ಸರ್, ಈಗ ಎಲ್ಲಿ ಸರ್ ನಡೀತಾ ಇದೆ? ಅವ್ರ ಮಾತು ಎಲ್ಲ ಹೋಯ್ತು, ಮಾತು ಇಲ್ಲ. ಅವರು ನಡೆಯೋದ್ರಲ್ಲಿ ಕಾಲು ಇದು ಕಾಲು ಭಾಗ ಇಲ್ಲ ಈಗ ನಡೆಯೋದು. ಸರ್ಕಾರನ ಸರ್ಕಾರ ಹೆಂಗೋ ಇದೆ, ಅವರು ಬಂಡವಾಳ ಹಾಕಿದ್ದಾರೆ, ತಿರ್ಗಾ ಬಂಡವಾಳ ತಗೊಂಡು ಹೋಗೋಕ್ಕೆ ಇದು ಮಾಡ್ತಾರೆ, ಬೇರೆ ಏನಿಲ್ಲ. ಮಕ್ಕಳು ಇದು ಇರೋ ಮಕ್ಕಳು ಬದುಕಿದ್ರೆ ಏನು, ಬದುಕಿಲ್ಲ ಅಂದ್ರೆ ಏನು, ಅವ್ರ ಬದುಕು ಅವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಅಷ್ಟೇ. ಗಾಂಧಿ ಹೇಳಿದ ರೀತಿಯಲ್ಲಿ ನಡೀತಾ ಇಲ್ಲ.
ಇಲ್ಲ, ನಾಲ್ಕಲ್ಲಿ ಒಂದು ಭಾಗ ಇಲ್ಲ.
ಈಗ ನಮ್ಮ ಆಳರೇ ಹೇಳ್ತಾರೆ ಸರ್, ಮತ್ತೆ ಮಾಡ್ಕೊಡ್ತೀವಿ ನಿಮ್ಗೆ, ಹಂಗೆ ಮಾಡ್ತೀವಿ, ಪ್ರಜೆಗಳು ಓಟ್ ಹಾಕಿ ಇದು ಮಾಡಿ ಅಂತಾರೆ. ಏನು ಇಲ್ಲಿ ನಿಂತ್ಕೊಳಕ್ಕೆ ಫುಟ್ಪಾತಲ್ಲಿ ನಿಂತ್ಕೊಂಡು ಮಾಡ್ತೀವಿ ನಾವು ಅಂತ ಏನೋ ಮಾಡಿದ್ರು ನಮಗೆ ಬಿಡ್ತಾ ಇಲ್ಲ. ಆ ಥರ ಇದಿದೆ. ಫ್ರೀ ಎಲ್ಲಿ ಸರ್ ಪ್ರೀತಿಸ್ತಾ ಇಲ್ಲ, ಬೇರೆ ಬೇರೆ ಅವರವರೇ ಬದುಕಬೇಕು ಅಂತ ಸ್ವಾರ್ಥ ಇದೆ. ದೇಶ ಎಲ್ಲ ದೇಶ ಮಾಡ್ತಾರೆ ಹೊರತು ಇಲ್ಲಿ ಯಾರು ಪ್ರೀತಿಸೋ ಅಂತ ಜನ ಇಲ್ಲ ಸರ್. ಹಾಂ, ನಡೀತಾ ಇದೆ ಸರ್. ಇಲ್ಲಿ ಏನು ಗೊತ್ತಾ, ನಾನೇ ಬದುಕಬೇಕು, ನಾನೇ ಚೆನ್ನಾಗಿರ್ಬೇಕು ಅನ್ನೋ ಜನ ಇದ್ದಾರೆ ಇಲ್ಲಿ. ಇಲ್ಲಿ ಬದುಕಬೇಕು ಬಿಡಲಿ, ಯಾರ್ಯಾರ ಬ್ಯಾ ಜನ ಬದುಕಲಿ, ಅವರು ಚೆನ್ನಾಗಿರ್ಬೇಕು ಅನ್ನೋದು ಯಾರೂ ಇದಿಲ್ಲ ಸರ್ ಇಲ್ಲಿ.
ರಾಜಕಾರಣಿಗಳೇ ಮತ್ತೆ ಬೇರೆ ಯಾರು ಇರ್ತಾರೆ, ಅವರೇ ಮಾಡೋದು, ಮತ್ತೆ ಯಾರಿಲ್ಲಲ್ಲ. ಈಗ ನಾನು ಹೇಳಿದ್ರೆ ನೀವು ಹೇಳಿದ್ರೆ ನಡೆಯಲ್ಲ. ರಾಜಕಾರಣಿ ಏನು ಹೇಳ್ತಾರೋ ಅದೇ ನಡೆಯೋದು.
ಶಾಂತಿ ಇದೆಯಾ ದೇಶದಲ್ಲಿ?
ದೇಶದಲ್ಲಿ ಶಾಂತಿ ಇದೆ, ಬಟ್ ಇದೇ ಥರ ಇದೆ, ಬಟ್ ಇಲ್ಲ.
ಕೇಂದ್ರ ಶಾಂತಿ ಇಲ್ಲ. ಶಾಂತಿ ಅಂತ ನಾವು ಮರ್ತೋಗಿ ಎರಡು ಸಾವಿರದ ಹದಿನಾಲ್ಕನೇ ಇವತ್ತುವರೆಗೂ ಮರ್ತೋಗ್ಬಿಟ್ಟಿದ್ದೀವಿ. ಶಾಂತಿನೇ ಇಲ್ಲ. ಎರಡು ಸಾವಿರದ ಹದಿನಾಲ್ಕು ಇವತ್ತುವರೆಗೂ ಸುಳ್ಳು, ಸುಳ್ಳು ಅಂದರೆ ತುಂಬ ಸುಳ್ಳು. ಪ್ರಧಾನಮಂತ್ರಿಯವರು ಇಲ್ಲಿ ನಮ್ಮ ಬಿ ಜೆ ಪಿ ಇವತ್ತು ನೋಡಿದರೆ ಯಾವುದು ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ ಅವ್ರದ್ದು, ಅದಕ್ಕೆ ಆ ಪ್ರೋಗ್ರಾಮ್ಗೆ ಹೋಗ್ತಾರೆ. ಮಣಿಪುರ್ನಲ್ಲಿ ಎಷ್ಟು ಕೋಮಗಳು, ಎಷ್ಟು ಒಂದು ಸುಮಾರು ತಿಂಗಳಿಂದ ನಡೀತಾ ಇದೆ. ಅಲ್ಲಿ ಹೋದ್ರ ಮೊ ಪ್ರಭ ಪ್ರಧಾನಮಂತ್ರಿ ಅಲ್ಲಿ ಹೋದ್ರ? ಹಾಂ,
ಇದು ಎಲ್ಲ ಬೆಲೆ ಏರಿಕೆಗಳು, ಇದು ಒಂದು ರಸ್ತೆಗಳು ಚೆನ್ನಾಗಿಲ್ಲ, ರೋಡು ಚ ಇದು ಚೆನ್ನಾಗಿಲ್ಲ, ಆಡಳಿತ ಚೆನ್ನಾಗಿಲ್ಲ, ಬಡವ್ರ ಬಗ್ಗರ ಬಗ್ಗೆ ಕಾಳಜಿ ಇಲ್ಲ. ಈಗ ನೋಡಿ ಎಲ್ಲ ಕಡೆ ನೋಡಿದರೆ ಹೆಣ್ಮಕ್ಳಿಗೆ ಒಂದು ಸೆಕ್ಯೂರಿಟಿ ಇಲ್ಲ. ಯಾವ ನೈಟ್ ಟೈಮಲ್ಲಿ ಓಡಾಡೋದು ಕಷ್ಟ, ಎಲ್ಲ ರೇಪ್ಗಳು ಮರ್ಡ್ರ್ಗಳು ಆ ಥರ ಆಗ್ತಾಯಿದ್ದಾವೆ. ಸಮ್ ಸ್ವರಾಜ್ಯ ಅಂತ ಹೇಳಿ ಕನಸು ಕಂಡಿದ್ದ ಗಾಂಧೀಜಿಯವರು ಆ ರೀತಿ ಆಗ್ತಾಯಿಲ್ಲ.
ಗಾಂಧಿ ಗಾಂಧಿಯವರು ರಾಮರಾಜರನ್ನು ಕನಸನ್ನು ಕಂಡಿದ್ದರು. ಆದರೆ ರಾಮರಾಜ್ಯ ಮಾಡ್ತೀವಿ, ನಿಮ್ಮ ದೇಶವನ್ನು ರಾಮರಾಜ್ಯ ಮಾಡ್ತೀವಿ ಅಂತೇಳಿ ಎಲ್ಲರೂ ಹೋರಾಟ ಮಾಡ್ಕೋತ ಹೋದರು. ರಾಮ.
ರಾಜ್ಯವನ್ನು ಮಾಡೋರು ಯಾರಾದ್ರೂ ಬಂದು ಎದುರಿಗೆ ನಿಂದ್ರೋರು ಯಾರು ದಿಕ್ಕು ಯಾರು ಇಲ್ಲಾರ್ದಂಗೆ ಆಯಿತು. ಆದರೆ ನಮಗೆ ಕೇಳೋರು ಯಾರೂ ಇಲ್ಲ, ಹೇಳೋರು ಯಾರೂ ಇಲ್ಲ. ಆದರೆ ಸುದ್ದಕೇಶಿ ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಅಂದರು ಇಲ್ಲದಂತೆ ಆಯಿತು. ನಮಗೆ ಕೇಳೋರು ಹೇಳೋರು ಇಲ್ಲಾರ್ದಪ್ಪ ಅಂತಂದ್ರೆ ಬ್ರಿಟಿಷರ ಕಾಲದಲ್ಲಿ ಏನಾದರೂ ಸುಧಾ ನಮ್ಗೆ ಅನ್ನೋದು ಎಲ್ಲರೂ ಬ್ರಿಟಿಷರ ಕಾಲದಲ್ಲಿ ಅವರು ಕೊಳ್ಳೆ ಹೊಡಿತಿದ್ರು. ಆದರೆ ರಾಜಕಾರಣದವ್ರು ಏನು ಮಾಡಿದ್ರು? ರಾಜಕಾರಣಿ ಹೊಡೆದು ಅವ್ರು ನೋಡಿ ಇವರು ಇವ್ರಂತ ಅವರು ಹಂಗೆ ಮಾಡಿದ್ರು ಅಂತೇಳಿ ಇವರು ರಾಜಕಾರಣದವರು ಹಿಂಗೆ ಮಾಡ್ಕೋತ ಹೊಂಟ್ರು. ಸುಳ್ಳುದೊಂದು ಹೇಳಿ ಕಳ್ಳ ಬರೀ ಕಳ್ಳತನ ಮಾಡ್ಕೋತ ಅದು ಮಾಡಿದೆ ಇದು ಮಾಡಿದೆ ಹೇಳ್ಕೊತ ಹೋದ್ರೆ ರೈತರಿಗೆ ಕೇಳೋರು ಯಾರು? ಯಾರಾದ್ರೂ ಅನ್ನೋದಕ್ಕೆ ರಾಮರಾಜ್ಯ ಮಾಡ್ತೇನೆ ಅಂತ ಬರೀ ರಾಜಕಾರಣದವ್ರು ಹೇಳ್ಕೊತ ಬರ್ತೀರಿ ಓಟಿನ ಆಸೆಗಾಗಿ. ಆದ್ರೆ ನಾವು ಸಾಯೋರಿಗೆ ದಿಕ್ಕಿಲ್ಲ, ಯಾರು ಮಾಡೋರು ದಿಕ್ಕಿಲ್ಲ. ಹಳ್ಳ ಹಳ್ಳದಲ್ಲಿ ಹರ್ಕೊಂಡು ಹೋದರೂ ಸುದ್ದ ನಮಗೆ ಕೇಳೋರು ಯಾರೂ ದಿಕ್ಕಿಲ್ಲ.
காந்தி பிறக்கிற மாதிரி இப்போ எதுவும் இல்லை. எல்லாம் பொய் பித்தலாட்டம் தான் இருக்குது. யார் நிஜாம்சம் சொல்கிறாங்க? யாரும் சொல்ல மாட்டாங்க. இனி பொறுக்கவும் மாட்டாங்க யாருமே. எல்லாம் பொய் தான் அதிகமாக சொல்கிறாங்க.
ಗಾಂಧಿ ಗಾಂಧಿ ಹೇಳಿತ್ತು ನಾವೆಲ್ಲ ಅವರು ಅಷ್ಟು ಮ ಉಪ್ಪು ಸತ್ಯಾಗ್ರಹ ಎಲ್ಲ ಮಾಡಿ ನಮ್ಗೆ ಅಷ್ಟೆಲ್ಲ ಇಂಗ್ಲೀಷ್ನವರು ನಮ್ಮ ಮೇಲೆ ಟ್ಯಾಕ್ಸ್ ಹಾಕಿದಾಗ ಉಪ್ಪಿಗೆ ಅದಕ್ಕೆ ಟ್ಯಾಕ್ಸ್ ಹಾಕಿದ್ದು ತಪ್ಪು ಅಂತ ಅವರು ಸತ್ಯಾಗ್ರಹ ಮಾಡಿ ಎಲ್ಲ ಆ ಥರ ಅದನ್ನು ಬಿಡಿಸಿ ಎಲ್ಲ ಮಾಡಿದ್ರು. ಇವಾಗ ಟ್ಯಾಕ್ಸು ಬೇಕಾದಷ್ಟಿದೆ. ಟ್ಯಾಕ್ಸ್ ಇವಾಗ ಲೆಕ್ಕನೇ ಇಲ್ಲ. ಸುಮ್ಮನೆ ಹೇಳ್ತಾರೆ ಇದಕ್ಕಿಲ್ಲ ಅದಕ್ಕಿಲ್ಲ, ಅದಕ್ಕಿಷ್ಟು ಕಡಿಮೆ ಮಾಡಿದ್ದೀವಿ, ಅದಕ್ಕೆ ಕಡಿಮೆ ಮಾಡಿ, ಯಾವುದಕ್ಕೂ ಏನು ಕಡಿಮೆ ಮಾಡ್ದಂಗೆ ಇಲ್ಲ. ಬಡವರು ಬಡವರಾಗೇ ಇದ್ದಾರೆ, ಸಾಹುಕಾರರು ಸಾಹುಕಾರರಾಗೇ ಇದ್ದಾರೆ, ಶ್ರೀಮಂತರಿಗೋಸ್ಕರ ಗೌರ್ಮೆಂಟ್ ಇರೋದು.
ಬ್ರಿಟಿಷರು ಭಾರತವನ್ನ ಸುಮಾರು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿರು. ಭಾರತದಲ್ಲಿ ಸಿಕ್ಕುವಂತಹ ಖನಿಜ ಸಂಪತ್ತಾಗ್ಬೋದು ಮತ್ತು ಮಾನವನ ಸಂಪತ್ತನ್ನ ಎರಡನ್ನೂ ಕೂಡ ಲೂಟಿ ಮಾಡ್ಕೊಂಡು ಹೋದ್ರು. ಇದ್ರ ವಿರುದ್ಧವಾಗಿ ಸತತವಾಗಿ ಹಲವಾರು ವರ್ಷಗಳ ಕಾಲ ಹೋರಾಟವನ್ನ ಮಾಡಿದ್ರು. ಹೋರಾಟಗಾರರು ಮುಂಚೂಣಿಯಲ್ಲಿ ನಿಂತ್ಕೊಂಡ್ರು. ಆದರೆ ಅದರ ಮುಂಚೂಣಿಯಲ್ಲಿ ನಿಂತ್ಕೊಳ್ತಕ್ಕಂಥದ್ದು ಇವತ್ತು ನಮ್ಮ ಗಾಂಧೀಜಿಯವರು. ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟದ್ರಲ್ಲಿ ಅತಿ ಶ್ರೇಷ್ಠತೆಯನ್ನು ಹೊಂದತಕ್ಕಂಥವರು ಮಹಾತ್ಮ ಗಾಂಧೀಜಿಯವರು. ಆದರೆ ಅವತ್ತು ಬ್ರಿಟಿಷರಿಂದ ಭಾರತವನ್ನ ಕಿತ್ಕೊಳ್ಳುವಂತಹ ವ್ಯವಸ್ಥೆ ಏನಕ್ಕೆ ತಂದರು ಅಂದರೆ, ಭಾರತದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸ್ವತಂತ್ರನಾಗಿ ಬಾಳಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮುಖಾಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ತಗೊಂಡು ಬಂದವರು. ಆದರೆ ನಾವು ಗಾಂಧೀಜಿಯವರ ಹೋರಾಟಗಳನ್ನ ನೋಡಿಲ್ಲ, ಆದರೆ ಅವರ ಆತ್ಮಚರಿತ್ರೆಗಳನ್ನ ಓದಿದ್ದೀವಿ. ಅವರು ಈ ಭಾರತದ ಮೇಲೆ ಕಲ್ಪನೆ ಇಟ್ಕೊಂಡಿದ್ದಂತಹ ಹಲವಾರು ವಿಚಾರಗಳನ್ನ ನಾವು ನೋಡಿದ್ದೀವಿ. ಆದರೆ ಈಗ ಆ ನಾವು ನಮ್ಮ ಒಂದು ಯುವ ಜನಾಂಗ ಬಂದ ನಂತರದಲ್ಲಿ ಭಾರತದ ಬದಲಾವಣೆ ಹೇಗಾಗಿದೆ ಅಂದರೆ, ಬ್ರಿಟಿಷರ ಆಡಳಿತಕ್ಕಿಂತಲೂ ಕೂಡ ಕೆಳಮಟ್ಟಕ್ಕೆ ಹೋಗಿದೆ. ಏಕೆಂದರೆ ತಾವುಗಳು ಕಾಣ್ಬೋದು, ಐದು ವರ್ಷಕ್ಕೊಮ್ಮೆ ಪ್ರಜಾಪ್ರಭುತ್ವ ದೇಶದಲ್ಲಿ ಆಡಳಿತಕ್ಕೆ ಬರ್ತಕ್ಕಂತಹ ಸರ್ಕಾರಗಳು ಕೊಡುವಂತಹ ಹೇಳಿಕೆಗಳು ಹೇಗಿದೆ ಅಂದರೆ, ಅವತ್ತು ನಿಮ್ಮನ್ನ ವೈಭವೀಪರಿ ವೈಭವೀಪರಿತವಾಗಿ ತೋರಿಸ್ತಾರೆ. ನಿಮ್ಮನ್ನ ಮುಂದಿನ ಐದು ವರ್ಷಗಳ ಕಾಲ ನಾವು ಈ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತಕ್ಕಂತಹ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿ ತೋರಿಸ್ತಾರೆ. ಆದರೆ ಇನ್ನು ಐದು ವರ್ಷ ಹೋದ್ಮೇಲೂ ಕೂಡ ಈ ದೇಶ ಆ ಹೇಗಿದೆಯೋ ಅದಕ್ಕಿಂತ ಕೆಳಮಟ್ಟಕ್ಕೆ ಹೋಗ್ತಾ ಇದೆಯೋ ವಿನಃ ಅಭಿವೃದ್ಧಿಯಲ್ಲೂ ಕೂಡ ಮುಂದೆ ಹೋಗ್ತಾ ಇಲ್ಲ, ಉದ್ಯೋಗ ಸೃಷ್ಟಿಗಳಲ್ಲಿ ಮುಂದೆ ಹೋಗ್ತಾ ಇಲ್ಲ, ಮನುಷ್ಯನ ಆರೋಗ್ಯದಲ್ಲಿ ವಿಚಾರದಲ್ಲಿ ಯಾವುದೇ ವಿಚಾರವನ್ನ ತೆಗೆದುಕೊಂಡ್ರೂ ಕೂಡ ಭ್ರಷ್ಟಾಚಾರದಲ್ಲೇ ಆಡಳಿತ ಮತ್ತು ಅಧಿಕಾರಿಗಳು ತುಂಬಿ ತುಳುಕಿದ್ದಾರೆ ಅಂತಕ್ಕಂಥದ್ದನ್ನು ತೋರ್ಪಡಿಸ್ಬೇಕು. ಇದೆಲ್ಲದಕ್ಕಿಂತ ಹೊರತುಪಡಿಸಿ ಇವತ್ತೇನು ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ, ಈ ಒಂದು ಸುಸಂದರ್ಭದಲ್ಲಾದರೂ ಕೂಡ ಯುವ ಜನಾಂಗಗಳಿಗೆ ಹಿಂದಿನ ಹೋರಾಟಗಳ ಬಗ್ಗೆ ಮಾಹಿತಿಗಳನ್ನ ಕೊಡಬೇಕು. ಕೇವಲ ಸರ್ಕಾರಗಳು ತೋರ್ಪಡಿಕೆಗೆ ಎಲ್ಲೋ ಒಂದು ನಾಲ್ಕು ಗೋಡೆಯ ಒಳಗಡೆ ಮಾಧ್ಯಮಗಳನ್ನು ಕರೆದು ಆಚರಣೆಯನ್ನ ಮಾಡಿ ಇಡೀ ಮಾಧ್ಯಮಗಳ ಮುಖಾಂತರವಾಗಿ ಜನಗಳಿಗೆ ಆ ಮಹಾತ್ಮ ಗಾಂಧಿಯವರು ಹಂಗೆ ಮಾಡಿರು ಹಿಂಗೆ ಮಾಡಿರು ಅಂತ ಹೇಳೋದ್ರ ಬದಲು ಈ ಒಂದು ತಿಂಗಳುಗಳ ಕಾಲ ಅವರ ಆತ್ಮಚರಿತ್ರೆಗಳನ್ನ ಈ ಒಂದು ಯುವ ಜನಾಂಗಗಳಿಗೆ ತೋರಿಸುವಂತಹ ವ್ಯವಸ್ಥೆಗಳಾಗಬೇಕು ಅಂತ ನಾವು ಈ ಮೂಲಕ ಆಗ್ರಹ ಮಾಡ್ತೇವೆ. ಅಲ್ಲ, ಈಗ ನಾವು ಅವರ ಫೋಟೋಗಳಿಗೆ ಕೇವಲ ಪುಷ್ಪಾರ್ಚನೆಯನ್ನ ಮಾಡೋದನ್ನ ಮಾತ್ರ ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಗಾಂಧಿ ತತ್ವವನ್ನ ಅಳವಡಿಸ್ಕೊಂಡಿದ್ದಾರೆ ರಾಜಕಾರಣಿಗಳು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇವತ್ತು ಕೇವಲ ಅವರ ಕಾರ್ಯಕ್ರಮಗಳು ಕೇವಲ ಅರ್ಧ ಗಂಟೆಗೆ ಮಾತ್ರ ಸೀಮಿತವಾಗಿದ್ದಾವೆ. ಆದ್ರೆ ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅವರುಗಳು ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಂತವರು ಎಷ್ಟು ಗಂಟೆಗಳ ಕಾಲ, ಎಷ್ಟು ದಿನಗಳ ಕಾಲ, ಎಷ್ಟು ತಿಂಗಳುಗಳ ಕಾಲ ಉಪವಾಸ ಸತ್ಯಾಗ್ರಹ ಆಗ್ಬೋದು, ಉಪ್ಪಿನ ಸತ್ಯಾಗ್ರಹಗಳಾಗ್ಬೋದು, ಈ ರೀತಿಯ ಹಲವಾರು ಸತ್ಯಾಗ್ರಹಗಳ ಮುಖಾಂತರವಾಗಿ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಿರೋದು. ಪ್ರಜಾಪ್ರಭುತ್ವ ಭಾರತದಲ್ಲಿ ಅವರ ಒಂದು ಯೋಜನೆಗಳೇನಿತ್ತು ಭಾರತಕ್ಕೆ, ಅದು ಸಂಪೂರ್ಣವಾಗಿ ಸಿಕ್ಕಿಲ್ಲ ಅಂತಕ್ಕಂಥದ್ದು ನಮಗೆ ಅಷ್ಟೇ ವಿಷಾದವಾಗಿದೆ. ಸ್ವತಂತ್ರ ಭಾರತವಾಗಿರ್ಬೋದು, ಬಟ್ ಮುಂದಿನ ದಿನಗಳಲ್ಲೂ ಕೂಡ ಮತ್ತೆ ಪರಕೀಯರ ಆಡಳಿತ ಬರುವ ಸಾಧ್ಯತೆಗಳೇ ಇದೆ. ಯಾಕೆಂದ್ರೆ ಬ್ರಿಟಿಷರು ಈ ಭಾರತವನ್ನ ಬಿಟ್ಟು ಹೋಗ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಈ ಭಾರತವನ್ನ ಆಳೋದಕ್ಕೆ I A S, K A S, I P S ಓದಬೇಕಾಗಿಲ್ಲ, ನೀನು ಸುಳ್ಳು ಹೇಳುವಂತಹ ಒಂದು ರಾಜಕೀಯ ವ್ಯವಸ್ಥೆ ಒಳಗಡೆ ಇದ್ರೆ ಸಾಕು, ಈ ದೇಶವನ್ನ ನೀವು ಮತ್ತೆ ಆಳ್ಬೋದು ಅಂತಕ್ಕಂತಹ ಮಾತನ್ನ ಮತ್ತೆ ಎಲ್ಲೋ ಒಂದು ಕಡೆ ಆ ಆ ಮಾತಿಗೆ ಬೆಲೆ ಕೊಡ್ತಾ ಇದ್ದಾರೆ ರಾಜಕಾರಣಿಗಳು ಅಂತ ಅನಿಸ್ತದೆ.